ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೆರಡರ ಮಾಡಲು ಒಂದು ಮಾರುತಿ ಸುಜುಕಿ ರಿಟ್ಜ್ ಕಾರು ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ವಿಡಿಯೋ ಕೆಳಗಡೆನೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹಾಂ, ಅದು ನಿಮ್ಗೆ ಹಾಕಿದ್ದೆ ನಾನು. ರಿಟ್ಜ್ ಇದೆ, two thousand twelve model.
ಮಾರುತಿ ರಿಟ್ಜು ಎರಡು ಸಾವಿರದ ಹನ್ನೆರಡು ಮಾಡಲಾ?
ಹನ್ನೆರಡು ಮಾಡಲ್ ಸರ್.
ಓಕೆ, ಓನರ್ ಎಷ್ಟಿದೆ ಸರ್?
ಓನರು ಮೂರಾಗಿದೆ ಸರ್.
ಮೂರು?
ಹಾಂ ಸರ್.
ನೀವೇ ಮೂರನೇವರಾ?
ನಾನೇ ಮೂರನೇ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಗಾಡಿ ಒಂದು ಇಲ್ಲ ಎರಡು ಲಕ್ಷ ಹತ್ತು ಸಾವಿರ ಓಡಿದೆ ಸರ್.
ಓಕೆ, ಡೀಸೆಲ್ಲ ಪೆಟ್ರೋಲ ಸರ್ ಅದು?
Diesel sir, diesel.
Okay, mileage ಎಲ್ಲ ಏನು ಬರುತ್ತೆ ಸರ್?
ಮೈಲೇಜ್ ಇದೆ ಸರ್, ಟ್ವೆಂಟಿ ಪ್ಲಸ್ ಇದೆ.
ಟ್ವೆಂಟಿ ಮೇಲೆ ಬರುತ್ತಾ?
ಹಾಂ, twenty plus sir.
Okay, documents ಎಲ್ಲ ಎಲ್ಲಿ ತನಕ ಇದಾವೆ ರನ್ನಿಂಗು?
ಅಂದರೆ ಈ ಎಫ್ ಸಿ ಇನ್ನೂ ಎರಡು ವರ್ಷ ಇದೆ ಸರ್, ಟ್ವೆಲ್ ಅಲ್ಲ, ಹದಿನೈದು ವರ್ಷದವರೆಗೂ.
ಹ್ಞೂ ಓಕೆ.
ಹಾಂ, ಇನ್ಸೂರೆನ್ಸ್ ಮುಗಿದಿದೆ, ಇನ್ಸೂರೆನ್ಸ್ ಮಾಡಿಸ್ಬೇಕು.
ಹ್ಞೂ, ಕಲರ್ ಯಾವುದು, ರೆಡ್ ಅದು?
ಡಾಕ್ಯುಮೆಂಟ್ಸ್ ರೆಡ್ ಇದೆ ಸರ್. ರೆಡ್ ಒಳಗೆ ಒಂದು ಸ್ವಲ್ಪ ಡಾರ್ಕ್ ಬರುತ್ತಲ್ಲ, ಚಾಕ್ಲೇಟ್ ನಮೂನೆ.
ಓಕೆ. ಹ್ಞೂ.
ಹ್ಞೂ.
Okay sir, tyre percentage?
ಅಂದರೆ ಮೂರುವರೆ ತನಕ ಹೇಳಿದ್ದೀನಿ ಸರ್ ನಾನು ಅದನ್ನು.
ಅಲ್ಲ, ಟೈರು ಪರ್ಸೆಂಟೇಜ್ ಎಷ್ಟಿದೆ, ಒಂದು ಅರ್ಧ ಇದಾವೆ ಕಾ ಹ್ಞೂ
Tyre tyre percentage sir, tyre percentage seventy percent ಅದಾವೆ ಸರ್, ಸೆವೆಂಟಿ ಪರ್ಸೆಂಟ್.
ಇದೆ. ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಒರಿಜಿನಲ್ ಇದೆ ಸರ್, ನೋ ಪ್ರಾಬ್ಲಮ್.
ಏನು ರೀಪೇಂಟು ಟಚಪ್ ಆ ಥರ ಏನಿಲ್ಲ?
ಏನೂ ಇಲ್ಲ ಸರ್. ಸ್ಕ್ರ್ಯಾಚಸ್ ಆಗ್ಯಾವ ಸರ್ ಸಣ್ಣ ಪುಟ್ಟ, ಯಾಕಂದ್ರೆ ನಾವು ಕಾಂಟ್ರಾಕ್ಟರ್ ಫೀಲ್ಡ್ ಅಲ್ಲ, ಹಿಂಗಾಗಿ ನಾವು ಎಲ್ಲ ತಿರುಗಾಡೋದು ರೋಡೋದು ಸ್ಕ್ರ್ಯಾಚಸ್ ಅದಾವೆ.
ಹ್ಞೂ
ನಾನು ಏನು ಪೇಂಟ್ ಗಿಂಟ್ ಏನು ಮಾಡಿಸ್ಲಿಕ್ಕೆ ಹೋಗಿಲ್ಲ ಅದನ್ನು, ಹಾಗೆ ತಿರುಗಾಡಿದ್ದೀನಿ.
ಹ್ಞೂ
ನಾನು ಒಂದು ಸ್ವಲ್ಪ ಗಾ ಬೇರೆ ಗಾಡಿ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಈ ಗಾಡಿ ಚೇಂಜ್ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ, ಗಾಡೀಲಿ A C, power steering, power ಎಲ್ಲ ವರ್ಕಿಂಗ್ ಇದಾವಾ?
ಹ್ಞೂ. L power window working, A C, power steering ಎಲ್ಲ ಚೆನ್ನಾಗಿದೆ.
ಹ್ಞೂ ಸೀಟ್ Seat
seat leather seat ಎಲ್ಲ ಹೊಸ ಸೀಟ್ಗಳದಾವೆ, ಒಂದು ಸಿಕ್ಸ್ ಮಂತ್ ಬ್ಯಾಕ್ ಹಾಕ್ಸಿರೋ ಸೀಟ್.
ಓಕೆ. ಹ್ಞೂ ಹ್ಞೂ ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್ ಗಾಡೀಲಿ?
ಹ್ಞೂ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಏನೂ ಇಲ್ಲ ಸರ್. ಅದು ಮ್ಯೂಸಿಕ್ ಸಿಸ್ಟಮ್ ಸ್ವಲ್ಪ ಸೌಂಡ್ ಬಾಕ್ಸ್ ಅವು ಸರಿಯಾಗಿರಲಿಲ್ಲ, ಅವು ಅಷ್ಟೇ ಹಾಕೊಂಡಿದ್ದು ಸರ್, ಮತ್ತೇನಿಲ್ಲ.
ಹ್ಞೂ ಹ್ಞೂ
ಮ್ಯೂಸಿಕ್ ಸಿಸ್ಟಮ್ದು ಎಕ್ಸ್ಟ್ರಾ ಅಂತ ಏನಿಲ್ಲ. ಅದೇ ಸೀಟ್ ಕವರ್ಸು ಬಿಟ್ಟರೆ ಅವು ಕ್ರೋಮೋ ಗಿಮೋ ಎಲ್ಲ ಹಾಕಿರ್ ಸರ್, ಸ್ಟೀಲ್ ಅದಷ್ಟೇ.
ಹ್ಞೂ ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹ್ಞೂ. ಹಾಂ, ಒರಿಜಿನಲ್ ಇದೆ ಸರ್, ನಮ್ಮ ಕಡೆನೇ ಇದೆ.
ಓಕೆ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಯಾದಗಿರಿ ಡಿಸ್ಟಿಕ್ಕು, ಸುರ್ಪುರ್ ತಾಲೂಕು, ಹುಣಸ್ಗಿ ತಾಲೂಕು ಸರ್.
ಹ್ಞೂ
ಹುಣಸ್ಗಿ ಅಂತ. ನಮಗೆ ಬೆಂಗಳೂರು ಇಲ್ಲಿಂದ ಒಂದು Four eighty kilometre sir.
Okay, ಅಂದರೆ ಈಗ ಇರೋದು ಯಾದಗಿರಿ ಡಿಸ್ಟಿಕಲ್ಲಿ?
Yadgiri ಡಿಸ್ಟಿಕ್ಕಲ್ಲಿ ಹುಣಸ್ಗಿ ತಾಲೂಕೇ ಹುಣಸ್ಗಿ ಸರ್, ಅಲ್ಲೇ ಇರೋದು ಹುಣಸ್ಗಿಯಲ್ಲೇ.
ಹ್ಞೂ ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಮೂರು ಐವತ್ತು ಹೇಳಿದ್ದೀನಿ ಸರ್, ಹೆಚ್ಚು ಕಮ್ಮಿ ಮಾಡಿ ನೋಡಿಕೊಡು.
ಮೂರುವರೆ ಲಕ್ಷ ಹೇಳ್ತಿದ್ದೀರಾ, ಬಂದಾಗ ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ, ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಆಗಿರಲಿ ಸರ್?
ಹಾಂ ಸರ್, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಿಡಿಯೋ ಕೆಳಗಡೆ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿ ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನಿದೆ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ, ಕಾಲ್ ಮಾಡಬೇಡಿ.